ಅವಕಾಶ ಆಗುತ್ತೆ. ನಮ್ಮ ಮಕ್ಕಳಿಗೆ ನಾವು ಅವಕಾಶವನ್ನು ಮಾಡಿಕೊಡ್ಬೇಕು ನೀವು ಅಂತಕ್ಕಂಥದ್ದನ್ನ ಇವತ್ತು ಪರಮ ಪೂಜ್ಯ ಸ್ವಾಮೀಜಿಯವರಿದ್ದಾರೆ, ಅವರ ಮುಖೇನ ಸಮಾಜದ ಎಲ್ಲ ಮುಖಂಡರುಗಳಲ್ಲೂ ನಾನು ಮನವಿಯನ್ನು ಮಾಡ್ಕೊಳ್ತೇನೆ. ನಾನು ನಿಮ್ಮ ಸಮಾಜದ ಜೊತೆಗೆ ಶಾಸಕನಾಗೋದಕ್ಕಿಂತ ಮುಂಚೆ, ಶಾಸಕನಾದ್ಮೇಲೂ ನಿಮ್ಮ ಸಮಾಜದ ಜೊತೆ ಯಾವತ್ತೂ ಇರ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದೇನೇ ಸಮಸ್ಯೆ ಇದ್ರೆ ನಾನೇ ಕುಳಿತು ಅದನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನ, ನಿಮ್ಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನ ನಿಮ್ಮ
ಈ ಜಾಗದಲ್ಲಿ ನಡೆದಿದೆ. ಡಾಕ್ಟರ್ ಅಲ್ಲಿನ ರಥದ ಮೇಲೆ ನಿಂತಿರ್ತಕ್ಕಂಥ ಡಾಕ್ಟರ್ ರಾಜ್ಕುಮಾರ್ ಅವರು ಸಹ ಹಿಂದುಳಿದ ಸಮಾಜಕ್ಕೆ ಸೇರಿರ್ತಕ್ಕಂಥವ್ರು. ಎಲ್ಲರೂ ಒಂದ್ ರೀತಿಯಲ್ಲಿ ಮಾತಾಡಿದ್ದಾರೆ. ನಾನು ನನ್ನ ನೋವನ್ನ, ಸಮಾಜದ ನೋವನ್ನ ಮತ್ತು ಒಳಗಡೆ ಇರ್ತಕ್ಕಂಥ ನೋವನ್ನು ಹೇಳ್ಬೇಕು ಅಂದ್ರೆ ಧೈರ್ಯ ಇಲ್ದೇನೆ ಒಳಗಡೆ ಹುದುಗಿಸ್ಕೊಂಡಿರ್ತಕ್ಕಂಥ ನೋವನ್ನ ಮಾತಾಡ್ಲಿಕ್ಕೆ ನಾನು ಬಯಸ್ತೇನೆ. ಇರ್ತಕ್ಕಂತಹ ಶ್ರೀ ಗೋಪಾಲಯ್ಯರವರೇ, ಶ್ರೀ ಕೇಶವಮೂರ್ತಿರವರೇ, ಈಗಷ್ಟೇ ಮಾತನಾಡಿದಂತ ಶಿವರಾಜ್ ಅವರೇ, ಮತ್ತೊಬ್ಬ ನನ್ನ ಆತ್ಮೀಯ ಗೆಳೆಯ ಈ ಭಾಗದಲ್ಲಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರ್ತ ಹಾಗೂ ಮತ್ತೊಬ್ಬ ಬ್ಲಾಕ್ ಪ್ರೆಸಿಡೆಂಟ್ ಆಗಿ ನಾನು MLA ಇದ್ದಾಗ ಕಾಂಗ್ರೆಸ್ನ ಅಧ್ಯಕ್ಷರಾದ ಕೃಷ್ಣಮೂರ್ತಿಗಳೇ, ಮತ್ತೊಬ್ಬ ಮಹಿಳಾ ಅಧ್ಯಕ್ಷೆಯಾಗಿ ನಾನು MLA ಆಗಿದ್ದಾಗ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗಿದ್ದಂತ ಪಾರ್ವತಿರವರೇ, ಭಾರತೀರವರೇ, ಚಪ್ಪಾಳೆ ಹೊಡೀರಿ. ಒಬ್ಬೊಬ್ರು ಹೇಳಿದ್ರೆ ಹೋಗೋಗೋ ಆಗುತ್ತೆ ಅವ್ರಿಗೂ, ಸ್ವಲ್ಪ ನಮಗೂ ರಕ್ತ ಚಲನೆ ಆಗುತ್ತೆ ಬಾಡಿನಲ್ಲಿ, ಮೈಂಡಲ್ಲಿ. ಹಾಗೂ ನಮ್ಮ ರಾಜ್ಯ ಮಡಿವಾಳ ಸಂಘದ ಪ್ರಕಾಶ್ ಸಮಾಜದ ಪ್ರತಿಭೋತ್ಸವ ಅಂದ್ರೆ ನಾವು ಬೆಂಗಳೂರಿನಲ್ಲೇ ಮಾಡ್ತಾ ಇದ್ದೋ, ಹೇಳಿದ್ರು ಬೆಂಗಳೂರಿನಲ್ಲೇ ಯಾಕೆಲ್ಲ ಮಾಡ್ತೀರಾ, ನಮ್ಮೂರಲ್ಲಿ ಮಾಡಿ ಅಂತ ಹೇಳಿ ವಿದ್ಯಾರ್ಥಿ ಯುವಕ ಯುವತಿಯರಿಗೆ ಸನ್ಮಾನ ಕಾರ್ಯಕ್ರಮ. ನಾನು ಗೌರವಾಧ್ಯಕ್ಷನಾಗಿ ಅಲ್ಲಿ ಇರ್ಬೇಕಾಗಿತ್ತು. ನಾನು ಅನ್ಕೊಂಡೆ ಮೊದಲನೇ ಆದ್ಯತೆ ನಮ್ಮ ಕ್ಷೇತ್ರಕ್ಕೆ, ಯಾಕಂದ್ರೆ ನಮ್ಮನ್ನ MLA ಮಾಡಿ ಮತ್ತು ಜೊತೆಗೆ ನಮ್ಗೆ ಶಕ್ತಿ ಕೊಟ್ರು. 3 ಸಾರಿ ಕಾರ್ಪೊರೇಟರ್ ಮಾಡಿ, 2 ಸಾರಿ MLA ಮಾಡಿ, 6 ಸಾರಿ MLA ನಿಂತರು 4 ಸಾರಿ ನನ್ನ ಜೊತೆ ಸಾಥ್ ಕೊಟ್ಟಿರ್ತಕ್ಕಂಥವ್ರು ನಮ್ಮ ಸಮಾಜ. ಅವ್ರಿಗೆ ನಾನು ಮೊದಲನೇ ಆದ್ಯತೆಯನ್ನು ಕೊಟ್ಟು ನಿಂತಿದ್ದೆ. ಇವತ್ತು ನಮ್ಮನ್ನ ಖಂಡಿತವಾಗ್ಲೂ ನಾನಂತೂ ಅದ್ರ ಪರವಾಗಿ ಇದ್ದೇನೆ ಅಂತಕ್ಕಂಥ ಮಾತನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ದೇವಸ್ಥಾನದ ಮುಖಂಡರೇ, ಕೆಂಪರಾಜುರವರೇ, ಜಯರಾಮ್ರವರೇ, ದೀಪಕ್ ಖಡ್ಗ ಚಂದ್ರಶೇಖರ್ ಅವರೇ, ಖಡ್ಗ ಚಂದ್ರಶೇಖರ್ ಅನ್ಬೇಕಾದ್ರೆ ನನ್ನ ಬಾಲ್ಯದಿಂದಲೂ ಬಲ್ಲ ಅವ್ರ ತಂದೆ, ವಿಶೇಷವಾಗಿ ಅವ್ರ ತಂದೆಯವರು ಟಿ ಶೇಖಿ ಅಂತ ಕರೆಯೋದು, ಕೇರ್ಪನಲ್ಲಿ ಶೇಖರ್ ಅಂತಂದ್ರೆ ಇವತ್ತು ಬಹಳ ಅವ್ರ ತಂದೆಯವರು ಅಷ್ಟೇ ತುಂಬಾ ಬಹಳ ನಿಷ್ಠಾವಂತರು, ಮತ್ತು ಅವ್ರ ತಾಯಿಯವರು, ಅವ್ರ ಸಹೋದರ.